ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾನು ಇವತ್ತು ಚಿತ್ರದುರ್ಗ ಮಾರುಕಟ್ಟೆ ಹೂವಿನ ಬೆಲೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏನಾಗಿದೆ ಅಂದರೆ, ಮಾರ್ಕೆಟು ಸ್ವಲ್ಪ ಇಳಿಮುಖ ಆಗಿದೆ. ಕಾರಣ ಇಷ್ಟೇ, ಮಳೆ ಹೂವು ಆಗಿರೋದ್ರಿಂದ ಹೂವಿಗೆ ಸ್ವಲ್ಪ ಬೆಲೆ ಕಮ್ಮಿ ಆಗಿದೆ. ನೋಡಿ, ಸೆಂಟೆಲ್ಲ ಹೂವು ಮಾರಿಗೆ 150 ರೂಪಾಯಿ, ಬೆಳ್ಳಂಟಿ ಹೂವು 90 ರೂಪಾಯಿ ಮಾರಿಗೆ, ಪೂರ್ಣಿಮಾ 150 ರೂಪಾಯಿ ಮಾರು, ಆಸ್ಟ್ರೇಲಿಯಾ 150 ರೂಪಾಯಿ ಮಾರು, ಚಾಂದಿನಿ 150 ರೂಪಾಯಿ ಮಾರು, ರೆಡ್ ರೂಬಿ 180 ರೂಪಾಯಿ ಮಾರು, ಕನಕಾಂಬರ ಬಿಡಿ 400 ರೂಪಾಯಿ ಆಗಿದೆ. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಉಪಯೋಗ ಆದರೆ ನೀವು ಈ ಮಾಹಿತಿ. ಪೂರ್ಣಿಮಾ ವೈಟು 150 ರೂಪಾಯಿ ಮಾರಾಗಿದೆ. ಹೂವು ಡೌನ್ ಆಗಿರೋ ಕಾರಣ, ಸ್ವಲ್ಪ ಮಳೆ ಬಂದಿರೋದ್ರಿಂದ. ಕನಕಾಂಬರ ಮಾರಿಗೆ 40 ರೂಪಾಯಿ, ಸುಗಂಧರಾಜ ನಾಟಿ 40 ರೂಪಾಯಿ, ಬಾದಾಮಿ 50 ರೂಪಾಯಿ, ರೆಡ್ ರೋಸ್ 90 ರೂಪಾಯಿ, ಯೆಲ್ಲೋ ರೋಸ್ 120 ರೂಪಾಯಿ. ಅದೇ ರೀತಿ ದುಂಡು ಮಲ್ಲಿಗೆ 350, ಸೂಜಿ ಮಲ್ಲಿಗೆ 350, ಕಾಗಡ ಕಟ್ಟಿದ್ದು 60, ಕಾಗಡ ಬಿಡಿ 400, ಪತ್ರೆ 40. ಅದೇ ರೀತಿ ಚೆಂಡು ಹೂವು 60 ರೂಪಾಯಿ ಕೆಜಿ. ಧನ್ಯವಾದಗಳು.